ಓ, ಈ ಕಂಪದ ಗದ್ದೆಯಲ್ಲಿ ಏನ್ ತೋರಿಸ್ತಾ ಇದ್ದೀರಾ ನಮ್ಗೆ?
ಇದು ನೋಡಿ, ಇದೊಂದು ಮುಸಾಂಡ ಜಾತಿಗೆ ಸೇರಿದೆ. ಈ ತರದ್ ನೀವು ಪೇಟೆನಲ್ಲೂ ನೋಡಿರ್ತೀರಿ, ಮನೇಲಿ ಶೋಗಿಟ್ಟಿರ್ತಾರೆ. ಇದ್ ನೋಡಿ ಎಷ್ಟು ಹಳೆ ಕಾಲದ್ದು ಅದು. ಇದನ್ನೇ ಕಸಿ ಕಟ್ತಾರೆ ಇದಕ್ಕೆ, ಮುಸಾಂಡ ಅಂತ ಜಾತಿಗೆ. ಇದಕ್ಕೆ ನಾವು ಬೆಳ್ಳಟ್ಟೆ ಅಂತ ಹೇಳ್ತೀವಿ.
ಬೆಲ್ಲಟ್ಟೆ.
ಹಾ, ಈ ಎಲೆನ ಹಿಂದೆಲ್ಲ ಹೆಂಗಸರು ಮನೇಲಿ ಮಧ್ಯಾಹ್ನ ಊಟ ಆದ್ಕೊಳ್ಳಿ ತೋಟ ಗದ್ದೆ ಕಾನಿಗೆ ಹೋಗಿ ಗದ್ದೆ ಬದಿ ಎಲ್ಲ ಇದನ್ನ ಕೊಯ್ಕೊಂಬಂದ್ ದನಕ್ ಹಾಕ್ತಿದ್ರು. ಇದು ತಿಂದ್ರೆ ಹಾಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಹಸುವಿಗೆ.
ಓ, ಹಾಲಿನ ಉತ್ಪತ್ತಿ ಜಾಸ್ತಿ ಆಗ್ತದೆ.
ಉತ್ಪತ್ತಿ. ಈಗ ನೀವು ಇದನ್ನ ತಿಂದ ದಿವಸ ಒಂದ್ ಲೋಟ ಹಾಲು ಜಾಸ್ತಿ ಕೊಡುತ್ತೆ ನಮ್ಮ ಹಳ್ಳಿ ದನಗಳು.
ಹೇಗ್ ಕೊಡ್ತೀರಾ ನೀವು ಹಸುಗಳಿಗೆಲ್ಲ?
ಹಸುಗಳು ತಿನ್ನಕ್ಕೆ ಹಾಗೆ.
ಚೆನ್ನಾಗಿ ನೇರವಾಗಿ?
ಅವು ಈಗ ಗುಡ್ಡಕ್ಕೆ ಹೋದ್ರೆ ಅವೇ ಮೆಂದ್ಕೊಂಡ್ ಬರ್ತಿದ್ವು. ನಮ್ಮಲ್ಲೆಲ್ಲ ಹೇಳ್ತಿದ್ರು, ಅದು ಮೆಂದ್ಕೊಂಡ್ ಬಂದ್ ದಿವ್ಸ ಹಾಲು ಜಾಸ್ತಿ ಇದೆ, ಇವತ್ತು ಬೆಳ್ಳಟ್ಟೆ ತಿಂದಿದ್ಯೇನ, ಅದಕ್ಕೋಸ್ಕರ ಹಾಲು ಜಾಸ್ತಿ ಆಗಿದೆ ಅಂತ ಹೇಳ್ತಿರ್ತಿದ್ರು ಹಿಂದಿನವರೆಲ್ಲ.
ಸೊ ಮಲೆನಾಡು ಗಿಡ್ಡ ಕಾಡಿಗೆ ಹೋದಾಗ ಇಂಥವೆಲ್ಲ ತಿನ್ಕೊಂಡು.
ಹಾ, ಅದು ನೋಡಿ ಮಲೆನಾಡು ಗಿಡ್ಡದ ವಿಶೇಷ ಅಂದ್ರೆ ನೀವು ಆಯ್ದಾಯ್ದು ಸೊಪ್ಪನ್ನು ತಿಂತಿತ್ತು. ಹಿಂದೆಲ್ಲ ಯಾರು ಹೊಟ್ಟೆ ಒಳಗೆ ಔಷಧ ಹಾಕ್ತಿರ್ಲಿಲ್ಲ, ಏನಿಲ್ಲ. ಅವುಗಳೇ ಸೊಪ್ಪುಗಳನ್ನು ಹುಡುಕಿ ತಿಂದು ಅವು ಹೊಟ್ಟೆ ನೋವೇ ಬರ್ತಿರ್ಲಿಲ್ಲ ಅವಕ್ಕೆ. ಈಗೆಲ್ಲ ನೀವು ಮಾತ್ರೆ ಔಷಧಗಳು ಬಂದಿದೆ ಹಾಕ್ತಾರೆ. ಇದ್ ನೋಡಿ, ಇದ್ರಲ್ಲಿ ವಿಶೇಷ ಅಂದ್ರೆ ಈ ತರ ಎಲೆ ಬಂದು ಇದ್ರಲ್ಲಿ ನೋಡಿ ಈ ತರ ಒಂದು ಹೂ ಬರುತ್ತೆ. ಎಲೆ ಹೂವು ಎಷ್ಟು ಚಂದ ಇದು, ಒಂಥರ ಪ್ರಕೃತಿ ಎಷ್ಟು ನಮ್ಗೆ ಒಂದು ಇದ್ರಲ್ಲಿ ಕೊಟ್ಟಿದೆ. ಆದ್ರೆ ಯಾರು ಇದನ್ನ ಈಗ ಉಳಿಸ್ಕೊಳ್ಳೋ ಒಂದು ಇದ್ರಲ್ಲಿ ಇಲ್ಲ, ಎಲ್ಲ ನಶಿಸ್ ಹೋಗಕ್ಕೆ.
ಹಿಂದೆ ಹಸುಗಳಿಗೆಲ್ಲ ಗೊತ್ತಿತ್ತು ಏನ್ ತಿಂದ್ರೆ ಒಳ್ಳೇದು ಅಂತ.
ಹಾ, ಆಮೇಲೆ ರಾತ್ರಿ ಇದಿಷ್ಟು ಬೆಳದಿಂಗಳಲ್ಲಿ ತುಂಬಾ ಚಂದ ಕಾಣುತ್ತೆ, ಬರ್ತಿ ಬಿಡುತ್ತಿದು.
ಓ,
ಇದಕ್ಕೆ ಇದು ಅದೇ ಮುಸಾಂಡ ಜಾತಿಗೆ ಸೇರಿದೆ. ಇದನ್ನ ಮನೆಯಲ್ಲಿ ಶೋಗು ನೆಟ್ಕೊಬೋದು, ಅಷ್ಟ್ ಚಂದ ಇದೆ ನೋಡಿ, ಯಾವಾಗ್ಲೂ ಎವರ್ ಗ್ರೀನ್.
ತಕ್ಕೋಬೋದು. ಆದ್ರೆ ಹಸುಗಳಿಗೆ ಒಳ್ಳೇದು ತಿಂದ್ರೆ.
ಹಾ, ಹಸುಗಳಿಗೆ ಭಾರಿ ಒಳ್ಳೇದು, ಮನುಷ್ಯರಿಗೂ ಮಾಡ್ತಾರೆ ಇದ್ರದ್ದು ಔಷಧ. ಇದ್ರೊಳಗೆ ಗಿಡಮೂಲಿಕೆನೂ ಇದೆ.
ಗಿಡಮೂಲಿಕೆ ಏನು
ಯಾಕೆಂದ್ರೆ ಹಸು ತಿಂದಿದೆ ಅಂದ್ರೆ ಮನುಷ್ಯರು ತಿನ್ನಕ್ಕೂ ಬರುತ್ತೆ ಅಂತ.
ಬರ್ತದೆ ಅಂತ ಅರ್ಥ.